ಎಲ್ಲ మంది కార్పొరేట్ ఇంట్లో ముందు వస్తాం.
ಕವರ್ ತೆರೆಸ್ಬಿಟ್ಟು ಬರೀ ಸೀರೆ ಮಾತ್ರ ಕವರ್ ಹಂಗೆ ಜೊತೆ ಬನ್ನಿ.
ಇಲ್ಲ.
ನಿಮಿಷ. ಕೆಳಗಡೆ ಚೇರ್ ಹಾಕಿ ಕೊಡಿಸ್ಬಿಟ್ಟು ಕೊಡಿಸ್ಬೇಕು ಕ್ಲೀನಾಗಿ.
ಆಚೆನಾ? ನಾವು ಮನೆ ಒಳಗಡೆ ಕೂರ್ಸ್ಕೊಂಡು ಕೊಡೋಣ ಅಂತ.
ಆಚೆ.
ಮಳೆ ಮನೆ ಒಳಗೆ ಕೊಡ್ಬೇಕಲ್ಲ. ಏ ಬಾ, ಏ ಬಾರ,
ಬನ್ನಿ.
ಪಕ್ಕಕ್ಕೆ ಬಾ ಹಂಗೆ ಒಂಚೂರು.
ಬಾ ನಿಂತ್ಕೋ.
ಇನ್ನು ಪಕ್ಕಕ್ಕೆ ಬನ್ನಿ.
ನೀನ್ ಬೇಜಾರ್.
ಕೆಲಸ ಮಾಡ್ತಾ ಇದ್ದೆ ಅಲ್ಲಿ. ಅಲ್ಲಿಂದ ಬಂದ್ಮೇಲೆ ಇವರೇ ಕಾರ್ಪೊರೇಟರ್ ಆಗಿದ್ದು. ಕಾರ್ಪೊರೇಟರ್ ಆದ್ಮೇಲೆ ತುಂಬಾನೇ ಕೆಲಸಗಳು ಮಾಡ್ತಾ ಇದ್ರು. ಮತ್ತೆ ಅದೇ ತರ ಊಟನೂ ಕುಡಿಸ್ತಾ ಇದ್ರು. ಎಲ್ಲ ಒಂದು ಅಕ್ಕ ತಂಗಿರ ತರ ನೋಡ್ಕೊಂಡು ಸಮನಾತರವಾಗಿ ನಮ್ಮನ್ನ ನೋಡ್ಕೊಂಡ್ರು. ಏನ್ ತೊಂದರೆ ಏನಿಲ್ಲ, ಹಿಂಸೆನೂ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಇವತ್ತು ಒಂದು ತವರು ಮನೆ ಹುಡುಗರ ತರ ನಮ್ಗೆ ಕೊಟ್ಟಿದ್ದು ತುಂಬಾನೇ ಮನಸ್ಸು ತುಂಬಾ ಸಂತೋಷ ಆಯ್ತು. ಅದೇ ತರ ಚೆನ್ನಾಗಿರ್ಬೇಕಂತ ಹಾರೈಸ್ತೇನೆ.
ನಿಮ್ಮ ಹೆಸರು?
ತುಳಸಿ ಅಂತ.
ಇದಾಗಿ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಸಂದರ್ಭದಲ್ಲಿ ನಮ್ಮ ವಾರ್ಡಿನ ಪೌರಕಾರ್ಮಿಕ ಮಹಿಳೆಯರಿಗೆ ಸಹೋದರಿಯರ ಥರನೇ ಇದ್ದಾರೆ ಅವರು. ಕೈ ಜೋಡಿಸಿ ಅವ್ರು ಕೆಲಸ ಮಾಡ್ತಾ ಇರೋದ್ರಿಂದ ನಮಗೂ ಹೆಸರು ಬಂದಿದೆ. ಸೊ ಮೈಸೂರು ಇಲ್ಲಿ ತನಕ ಅಂದರೆ ಈಗ ನೀವೇ ನೋಡಿದ ಸ್ವಚ್ಛ ಸರ್ವೇಕ್ಷಣದಲ್ಲಿ ಮೂರನೇ ಸ್ಥಾನಕ್ಕೆ ಬಂದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಮೊದಲನೇ ಸ್ಥಾನ ನಾವೇ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಮತ್ತು ಕಸ ಸೆಗ್ರಿಗೇಟ್ ಮಾಡ್ತಾ ಇಲ್ಲ ಇನ್ನೂ ಸರಿಯಾಗಿ, ಅದೊಂದು ವಿಶೇಷವಾಗಿ. ಯಾಕಂದರೆ ಪಾಪ ಅವ್ರು ಮಾಡ್ತಿರ್ತಾರೆ, ದಿನ ನಾವೇ ನೋಡ್ತಿರ್ತೀವಿ. ಅವರು ಇಲ್ಲೇ ನಿಂತು ಒಂದೊಂದು ಮನೆಯಲ್ಲೂ ಚೇಂಜ್ ಮಾಡ್ತಿರ್ತಾರೆ. ಅದೊಂದನ್ನ ನಾನು ಈ ಮೂಲಕ ನಿಮಗೆ ತಿಳಿಸೋದೇನೆಂದರೆ, ಮನೆಯಲ್ಲೇ ಎಲ್ಲರೂ ಆದಷ್ಟು ಸೆಗ್ರಿಗೇಟ್ ಮಾಡಿ ಕೊಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.
Thank you. Ready ಅಣ್ಣ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಗೌರಿ ಗಣೇಶ ಭಗವಂತ ಎಲ್ಲ ಸಮಸ್ತ ಜನನು ನೆಮ್ಮದಿಯಾಗಿರಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಇವತ್ತು ಗೌರಿ ಹಬ್ಬದ ವಿಶೇಷ ನಮ್ಮ ವಾರ್ಡಿನ ಪೌರ ಕಾರ್ಮಿಕರಿಗೆ, ಅಂದರೆ ಮಹಿಳಾ ಪೌರ ಕಾರ್ಮಿಕರಿಗೆ ಒಂದು ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಪ್ರತಿ ದಿನ ನಮ್ಮ ತ್ಯಾಜ್ಯಗಳನ್ನು, ಬೇಡದ ವಸ್ತುಗಳನ್ನು, ಯಾವುದೇ ಮೆಡಿಕಲ್ ಇದಾಗಿರ್ಬೋದು, ಗ್ರೀನರಿ ಆಗಿರ್ಬೋದು, ಯಾವುದು ವೇಸ್ಟೇಜ್ ಬಂತು ಎಲ್ಲನೂ ಕೂಡ ಅವರು ಬೇಜಾರು ಮಾಡ್ಕೊಳ್ದೇನೆ, ಅಡುಗೆ ಪದಾರ್ಥ ವೇಸ್ಟೇಜ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ವೇಸ್ಟೇಜನ್ನು ಅವ್ರು ಬೇಜಾರು ಮಾಡ್ಕೊಳ್ದೇ ತಮ್ಮ ಕೈಲಿ, ಸ್ವತಃ ಕೈಲೇ ತೆಗೆದು ನಮ್ಮನ್ನ ಈ ಒಂದು ಸಿಟಿನ ನಮ್ಮನ್ನ ಎಲ್ಲ ಸ್ವಚ್ಛಗೊಳಿಸ್ತಾ ಇರೋಂಥ ಈ ಪೌರ ಕಾರ್ಮಿಕರಿಗೆ ಒಂದು ಗೌರವಪೂರ್ವಕವಾಗಿ ಇವತ್ತು ಬಾಗಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಹಾಗಾಗಿ ಇವತ್ತು ಎಲ್ಲ ನಮ್ಮ ವಾರ್ಡಿನ ಮಹಿಳಾ ಪೌರ ಕಾರ್ಮಿಕರನ್ನ ಕರೆದು ಇವತ್ತು ನಮ್ಮ ಮನೆಯಲ್ಲಿ ಬಾಗಿನವನ್ನು ಅರ್ಪಿಸುವಂಥ ಒಂದು ಸಂದರ್ಭ ನಮಗೆ ಒದಗಿ ಬಂದಿದೆ. ಹಾಗಾಗಿ ಇವತ್ತು ಎಲ್ಲ ಒಂದು ಮಹಿಳಾ ಕಾರ್ಮಿಕರು ಬಂದು ನಮ್ಮಲ್ಲಿ ಗೌರವ ಸ್ವೀಕಾರ ಒಂದು ಗೌರವ ಸ್ವೀಕಾರ ಮಾಡುವಂಥ ಒಂದು ಸಮಯದಲ್ಲಿದ್ದೇವೆ.